ಸನ್ಮಾನ್ಯ ಡಿ ಟಿ ಶ್ರೀನಿವಾಸ್ ಅವರು ನಮ್ಮ ಪಕ್ಷದ ಅಭ್ಯರ್ಥಿಯಾಗವ್ರೆ. ಶೈಕ್ಷಣಿಕ ಕ್ಷೇತ್ರದ ಭಾಳಷ್ಟು ಸಮಸ್ಯೆಗಳು ಇದ್ದಾವೆ. ಅದಕ್ಕೆ ನಿಮಗೆಲ್ಲ ಗೊತ್ತಿದೆ ಯಾವುದು ಅಂತೇಳಿ. ಏಳನೇ ವೇತನ ಆಯೋಗ ಏಳನೇ ವೇತನ ಆಯೋಗದ ವರದಿಯನ್ನು ಅದನ್ನು ಇಂಪ್ಲಿಮೆಂಟ್ ಮಾಡಬೇಕು. ಈ ಏನು ಒಂದು ನಾಲ್ಕು ಎರಡು ಸಾವಿರದ ಆರು ನಂತರ ಸರ್ಕಾರಿ ನೌಕರಿಗೆ ಸೇರಿದ್ರು ಅವ್ರಿಗೆ ಒ ಪಿ ಎಸ್ ಹೋಗಿ ಎನ್ ಪಿ ಎಸ್ ಬಂದಿದೆ. ಏಡೆಡಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ N P S O P S ಎರಡೂ ಕೂಡ ಇಲ್ಲ. ಇದನ್ನು ಜಾರಿ ಮಾಡುವಂಥ ನಿಟ್ಟಿನಲ್ಲಿ ಇವತ್ತು ಸರ್ಕಾರ ಕಮಿಟಿಯನ್ನು ಮಾಡಿದ್ದಾರೆ, ಕಮಿಟಿ ಮಾಡಿದ್ದಾರೆ. ಆಮೇಲೆ ಇವತ್ತಿನ ದಿನ ತೊಂಬತ್ತೈದು ನಂತರ ಅನುದಾನವನ್ನು ಕೊಡಬೇಕು, ಎಕ್ಸ್ಟೆಂಡ್ ಮಾಡಬೇಕು ಅಂತ ಕೇಳಿ ಎಲ್ಲ ಕೂಡ ಸಂಸ್ಥೆಗಳು ಕೇಳ್ತಾ ಇದ್ದಾವೆ. ಹೀಗೆ ಹತ್ತು ಹಲವಾರು ಸಮಸ್ಯೆಗಳು ಇದ್ದಾವೆ. ಈ ಹಿಂದೆ ಏನು ಬಿ ಜೆ ಪಿ ಸರ್ಕಾರ ಇತ್ತು, ಅವ್ರೇನು ಸಮಸ್ಯೆಗಳು ಬಗೆಹರಿಸಲಿಲ್ಲ ಅಂತ ನಾನು ಈಚೆ ಬಂದಂಥವನು. ನಿಮಗೆಲ್ಲ ಗೊತ್ತಿರೋ ನೂರ ನಲವತ್ತ ಒಂದು ದಿನ ಸ್ಟ್ರೈಕ್ ಮಾಡಿದ್ರು. ಅನುದಾನ ಅನುದಾನಿತ ಶಿಕ್ಷಣ ಸಂಸ್ಥೆ ಪಿಂಚಣಿ ವಂಚಿತ ಶಿಕ್ಷಕರು ನೂರ ನಲವತ್ತೊಂದು ದಿವಸ ಸ್ಟ್ರೈಕ್ ಮಾಡಿದ್ರು. ನೂರ ನಲವತ್ತೊಂದು ದಿವಸ ಸ್ಟ್ರೈಕ್ ಮಾಡಿ ಮೂರು ಜನ ಆತ್ಮಹತ್ಯೆ ಮಾಡ್ಕೊಂಡ್ರು, ನಾಲ್ಕು ಜನ ಆತ್ಮಹತ್ಯೆಗೆ ಟ್ರೈ ಮಾಡಿದ್ರು. ಅಂದರೆ ಪ್ರಯತ್ನ ಮಾಡ ಪ್ರಯತ್ನ ಹೋಗಿ ಮಾಡ್ಕೊಳಕ್ಕೆ ಹೋಗಿ ಮೂರು ಜನ ಸತ್ತೋಗ್ಬಿಟ್ರು. ಅವತ್ತಿನ ದಿನ ನಾನು ಸುಮಾರು ಆರು ಏಳು ಏಳು ಎಂಟು ಜನ ನಾವು ಪದವೀಧರ ಮತ್ತು ಶಿಕ್ಷಕ ಕ್ಷೇತ್ರ ಪ್ರತಿನಿಧಿಗಳು ಅವತ್ತಿನ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಅವತ್ತಿನ ವಿದ್ಯಾಮಂತ್ರಿಗಳನ್ನ ಭೇಟಿ ಮಾಡಿದ್ರು ಕೂಡ ಕೇವಲ ಒಂದೇ ಒಂದು ಮೀಟಿಂಗನ್ನು ಕೂಡ ಅವ್ರು ಮಾಡಲಿಲ್ಲ. ಅವ್ರು ಸತ್ರೂ ಕೂಡ ಮಾಡಲಿಲ್ಲ. ನಾನು ಹೇಳಿದೆ, ನೀವು ಸಮಸ್ಯೆ ಬಗೆಹರಿಸೋದು ಬಿಡೋದು ಎರಡನೇದು, ದಯವಿಟ್ಟು ಒಂದು ಮೀಟಿಂಗ್ ಮಾಡಿ. ಅವ್ರು ಆತ್ಮಹತ್ಯೆ ಹಾದಿ ಹಿಡಿದ್ಬಿಟ್ಟಿದ್ದಾರೆ. ಪ್ರತಿ ದಿವಸ ಮೂರು ಮೂರು ಜನ ಆತ್ಮ ಇದನ್ನು ಸೂಸೈಡ್ ಮಾಡ್ಕೋಬೇಕು ಅನ್ನೋ ರೀತಿಯಲ್ಲಿ ನಮ್ಮ ಜೀವನ ಹೆಂಗಿರು ಹಾಳಾಗೋದು, ಹೋಗೇ ಬಿಡೋಣ, ಸತ್ತೇ ಬಿಡೋಣ ಅಂತೇಳಿ ಈ ಥರ ತೀರ್ಮಾನ ಮಾಡ್ಕೊಂಡು ಹೊರಟ್ಬಿಟ್ಟಿದ್ದಾರೆ. ನೀವು ಮಾಡಿ ಅಂತ ಹೇಳಿದ್ರು ಕೂಡ ಅವತ್ತಿನ ಮುಖ್ಯಮಂತ್ರಿಗಳು, ವಿದ್ಯಾಮಂತ್ರಿ, ಶಿಕ್ಷಣ ಮಂತ್ರಿಗಳು ಏನೇ ಒಂದು ಸಣ್ಣ ಮೀಟಿಂಗನ್ನು ಕೂಡ ಮಾಡಲಿಲ್ಲ. ಆ ಕಾರಣಕ್ಕೆ ನಾನು ಅವತ್ತೇ ಬೇಸತ್ತು ನಾನು ಅವತ್ತು ಕೆಂಗಲ್ ಹನುಮಂತಯ್ಯ ಗೇಟಲ್ಲಿ ಏನು ಮುಖ್ಯಮಂತ್ರಿಗಳು ನಾನು ಮಾಡೋದಿಲ್ಲ ಅಂತೇಳಿ ಗಾಡಿ ಹತ್ತು ಕಾರ್ ಹತ್ತಿದ್ರು ಅವತ್ತೇ ತೀರ್ಮಾನ ಮಾಡ್ಕೊಂಡು ನಾನು ಈಚೆ ಬರಬೇಕು ಅಂತ ಈಚೆ ಬಂದಂಥವ್ನು ನಾನು. ಇಲ್ಲಿ ಈ ಈ ಒಂದು ಸರ್ಕಾರದಲ್ಲಿ ಶಿಕ್ಷಕರಿಗೆ ಯಾವುದೇ ಬೆಲೆ ಇಲ್ಲ, ಶಿಕ್ಷಕರ ಸಾವಿಗೂ ಕೂಡ ಇವರು ಬೆಲೆ ಇಲ್ಲ ಅಂತೇಳಿ ಅವತ್ತಿನ ಸರ್ಕಾರವನ್ನು ಬಿಟ್ಟು ಬರಬೇಕು ಅಂತ ತೀರ್ಮಾನ ಮಾಡಿಕೊಂಡು ನಾನು ಅಲ್ಲಿದ್ದಂಥ ನಮ್ಮ ಪಕ್ಷದ ಎಮ್ ಎಲ್ ಸಿಗಳು ಕೂಡ ಹೇಳ್ಬಿಟ್ಟಿದ್ದೆ. ಆನಂತರ ನಾನು ಏನು ಈಚೆ ಬಂದು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವ್ರನ್ನ ಮಧ್ಯರಾತ್ರಿ ಎರಡು ಗಂಟೆಗೆ ಹೋಗಿ ಭೇಟಿ ಮಾಡಿ, ಈಗ ನಾಲ್ಕು ಜನ ಸೂಸೈಡ್ ಮಾಡ್ಕೊಂಡು ಒಬ್ಬ ವೆಂಟಿಲೇಟರ್ ಇದ್ದಾನೆ, ಮೂರು ಜನ ಸತ್ತೋಗವ್ರೆ, ದಯವಿಟ್ಟು ನೀವು ಒಂದು ಸಾಂತ್ವನ ಒಂದು ಮಾತಾಡಿ ಬೆಳಗ್ಗೆ ಬಂದು ಅವ್ರು ಬರೋದಿಲ್ಲ ಅಂತ ಹೇಳೋದು ನಮ್ಮ ಸರ್ಕಾರದಲ್ಲಿ. ನಾನು ರಾಜೀನಾಮೆ ಕೊಟ್ಟು ಈಚೆ ಬರೋಕ್ಕೆ ನಾನು ತಯಾರಾಗಿದ್ದೀನಿ. ಯಾಕೆ ನಾನು ನನಗೆ ಮತ ಕೊಟ್ಟಂಥ ಶಿಕ್ಷಕರ ಹಿತವನ್ನು ಕಾಪಾಡಲಿಕ್ಕಾಗಲಿಲ್ಲ, ಪ್ರಾಣ ಉಳ್ಸೋಕ್ಕಾಗಲಿಲ್ಲ ಅಂದರೆ ನಾನು ಅಲ್ಲಿ ಇರುವುದಿಲ್ಲ. ನಾನು ಯಾವುದೇ ಕಾರಣಕ್ಕೂ ಕೂಡ ನಾನು ರಾಜೀನಾಮೆ ಕೊಟ್ಟು ಈಚೆ ಬರ್ತೀನಿ ಸರ್. ಆದರೆ ಒಂದು ಕಂಡೀಷನ್, ದಯವಿಟ್ಟು ನೀವು ಏನಾದ್ರು ಕೂಡ ಒಂದು ಪರಿಹಾರ ಕೊಡಿ ಸರ್, ಪರಿಹಾರ ಕೊಡಿ. ನಾಳೆ ಬೆಳಗ್ಗೆ ಬನ್ನಿ. ಆತ್ಮಹತ್ಯೆ ಹಾದಿ ಹಿಡಿದಿರ್ತಕ್ಕಂಥವ್ರನ್ನ ತಡೆ ಹಿಡಿದು ಇವತ್ತು ಸ್ಟ್ರೈಕನ್ನು ವಿಡ್ರಾ ಮಾಡಿ ಅಂತೇಳಿ ಸ್ಟ್ರೈಕನ್ನು ಮಧ್ಯರಾತ್ರಿ ಅವತ್ತು ಹನುಮಂತಪ್ಪ ಅಂತೇಳಿ ಅವತ್ತು ರಾ- ರಾಜ್ಯಾಧ್ಯಕ್ಷ ಪಾಪ ಅವನಿಗೆ ಮಧ್ಯರಾತ್ರಿ ಎರಡು ಮುಕ್ಕಾಲಿಗೆ ಫೋನ್ ಮಾಡಿ ನಾನು ಮಾತಾಡಿ ಅವನ್ನ ಕರೆಸಿಸಿ ಸನ್ಮಾನ್ಯ ಇವತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವ್ರನ್ನ ಹನ್ನೊಂದುವರೆಗೆ ಫ್ರೀಡಮ್ ಪಾರ್ಕ್ ಕರ್ಕೊಂಡೋಗಿ ಅವತ್ತು ದಿನ ನೀವು ಯಾರು ಆತ್ಮಹತ್ಯೆ ಹಾದಿ ಹಿಡಿಬೇಡಿ, ನಾವು ನಿಮ್ಮ ಜೊತೆ ಇರ್ತೀವಿ, ನಿಮಗೆ ಏನು N P S O P S ಎರಡೂ ಇಲ್ಲ, ಇದಕ್ಕೆ ಒಂದು ವ್ಯವಸ್ಥೆ ಮಾಡಿ ನಾವು ಇದನ್ನು ಮಾಡಿಕೊಡ್ತೀವಿ, ದಯವಿಟ್ಟು ಯಾರು ಕೂಡ ಆತ್ಮಹತ್ಯೆಯನ್ನು ಮಾಡ್ಕೋಬೇಡಿ, ಇವತ್ತು ಸ್ಟ್ರೈಕನ್ನು ಮುಗಿಸಿ ನೀವೆಲ್ಲ ಮನೆಗೆ ಹೋಗಿ ಅನ್ನುವಂಥ ಮಾತನ್ನು ಹೇಳಿದ್ರು ಅವತ್ತಿನ ಡಿ ಕೆ ಶಿವಕುಮಾರ್ ಅವರು, ಅವತ್ತಿನ ಅಧ್ಯಕ್ಷರು, ಇವತ್ತಿನ ಅಧ್ಯಕ್ಷರು, ಇವತ್ತಿನ ಉಪಮುಖ್ಯಮಂತ್ರಿ. ಅದರಂತೆ.
ಅಧಿಕಾರಿಯಾಗಿ ಹದಿನಾಲ್ಕು ಮುಕ್ಕಾಲು ವರ್ಷ ಕೆ ಎಸ್ ಅಧಿಕಾರಿಯಾಗಿ ಕೆಲಸ ಮಾಡೋ ಅನುಭವ ಇದೆ. ಈಗಾಗಲೇ ಎಲ್ರಿಗೂ ಮನವಿ ಮಾಡಿದ್ದೇವೆ. ಈ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬದಲಾವಣೆ ಶಿಕ್ಷಕರು ಬಯಸ್ತಾ ಇದ್ದಾರೆ. ಖಂಡಿತ ಆ ನಿಟ್ಟಿನಲ್ಲಿ ನನಗೊಂದು ಆಶೀರ್ವಾದ ಮಾಡ್ತಾರೆ ಅಂತೇಳಿ ಸಂಪೂರ್ಣವಾಗಿ ನಂಬಿಕೆ ಇದೆ. ಯಾಕೆಂದರೆ ಪಕ್ಷದ ಪರವಾಗಿರುವಂಥವ್ರನ್ನ ಗೆಲ್ಲಿಸಿದ್ರೆ ಅವರ ಬಹುದಿನಗಳ ಬೇಡಿಕೆಗಳನ್ನು ಈಡೇರಿಸಲಿಕ್ಕೆ ಅನುಕೂಲ ಆಗುತ್ತೆ. ಮತದಾರ ಬಂಧುಗಳಲ್ಲಿ ಮನವಿ ಮಾಡ್ತಿದ್ದೇನೆ, ಎಲ್ಲರೂ ನನಗೊಮ್ಮೆ ನಿಮ್ಮ ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿ.